ಮುಖದಲ್ಲಿ ದೊಡ್ಡ ಗಾತ್ರದಲ್ಲಿ ಪಿಂಪಲ್ ಆಗಿದೆ ಅಂದರೆ ಇದು ಒಂದು ಸಿಂಪಲ್ ರೆಮಿಡಿನ ಮನೇಲೇ ಟ್ರೈ ಮಾಡಿ. ಪಿಂಪಲ್ ಆಗಿದೆ ಅನ್ನೋದು ಸುಳಿ ಕೂಡ ಇರಲ್ಲ, ಆ ರೀತಿ ಪಿಂಪಲ್ ಕಡಿಮೆ ಆಗುತ್ತೆ, ಕಲೆ ಕೂಡ ಉಳ್ಕೊಳ್ಳೋದಿಲ್ಲ. ಹಾಗೆ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಕ್ಕೂ ಮೊದಲು ಎಲ್ಲರಿಗೂ welcome back to my channel. ನೋಡಿ, ಸಿಂಪಲ್ಲಾಗಿ ನೀವು ಮನೇಲಿ ಒಂದು ಟೊಮೊಟೊಯಿಂದ ಸ್ಕಿನ್ ಕೇರ್ ಮಾಡ್ಕೋಬೋದು. ಎಷ್ಟೇ ಪಿಂಪಲ್ಗಳಾಗಿದ್ರೂ ಆ ಕಲೆ ಉಳ್ಕೋಬಾರ್ದು. ಹಾಗೆ ಪಿಂಪಲು ಆಗಿದ ತಕ್ಷಣವೇ ಒಂದೆರಡು ದಿನದಲ್ಲೇ ಹೋಗಿಬಿಡಬೇಕು ಅಂತ ಅಂದ್ಕೊಂಡ್ರೆ ಈ ಒಂದು ರೆಮಿಡಿನ ಮನೇಲಿ ಟ್ರೈ ಮಾಡಿ ನೀವು, ತುಂಬಾ ಚೆನ್ನಾಗಿ ರಿಸಲ್ಟ್ ಕೊಡುವಂಥದ್ದು. ಹಾಗೆ ಪಿಂಪಲ್ ತುಂಬ ನೋವಾಗ್ತಾ ಇರುತ್ತಲ್ಲ, ಆ ನೋವು ಕೂಡ ಇಲ್ದಂಗೆ ಪಿಂಪಲ್ ಹಾಗೆ ಒಣಗೋಗೋಕ್ಕೆ ಇದು ಹೆಲ್ಪ್ ಮಾಡುತ್ತೆ. ಹಾಗಾದರೆ ಬನ್ನಿ, ಒಂದು ಚಿಕ್ಕ ಗಾತ್ರದ ಟೊಮೊಟೊ ತೊಗೊಂಡಿದ್ದೀನಿ ನಾನು. ಅದನ್ನು 3 ಭಾಗ ಆಗುವಷ್ಟು ಕಟ್ ಮಾಡ್ಕೊಂಡಿದ್ದೀನಿ. 3 ಭಾಗ ಯಾಕೆ ಅಂದರೆ ಇದಿಷ್ಟರಲ್ಲೂ ನಾವು ಒಂದು ಸ್ಕ್ರಬ್ ಹಾಗೆ ಒಂದು ಫೇಶಿಯಲ್ ಹಾಗೆ ಲಾಸ್ಟಲ್ಲಿ ಸ್ಕಿನ್ನ ಮಾಯ್ಶ್ಚರೈಸ್ ಮಾಡುವಂಥದ್ದು. ಇದಕ್ಕೆ ನಾನು ಏನೇನು ಯೂಸ್ ಮಾಡ್ತೀನಿ ಅಂತ ಇವಾಗ ನಾನು ತಿಳಿಸ್ಕೊಡ್ತೀನಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ thank you so much. ನೋಡಿ, ನಾನು ಒಂದು ಟೊಮೊಟೊ ಕಟ್ ಮಾಡ್ಕೊಂಡಿರೋ ಭಾಗಕ್ಕೆ ಒಂದು ಸ್ಪೂನ್ ಹಾಕುವಷ್ಟು ಸಕ್ಕರೆ ತೊಗೊಂಡಿದ್ದೀನಿ. ಇದನ್ನು ಮುಖಕ್ಕೆ ಸ್ಕ್ರಬ್ ಮಾಡ್ಕೊಳ್ಳುವಂಥದ್ದು. ಈ ಟೊಮೊಟೊ ಸ್ವಲ್ಪ ಹುಳಿ ಆಗಿದ್ದರಿಂದ ನಿಮ್ಮ ಮುಖಕ್ಕೆ ಅಪ್ಲೈ ಮಾಡ್ತಿದ್ದಂಗೆ ಆ ಪಿಂಪಲ್ಗಳಾಗಿರ್ತಾವಲ್ಲ ಅದು ಒಣಗೋಗೋಕ್ಕೆ ಹಾಗೆ ನೋವು ಕಡಿಮೆ ಮಾಡೋಕ್ಕೆ ಹೆಲ್ಪ್ ಮಾಡುತ್ತೆ. ಅದಕ್ಕೆ ಸಕ್ಕರೆ ಜೊತೆ ಒಂದು ಸ್ವಲ್ಪ ಜೇನುತುಪ್ಪನ ಸೇರಿಸಿ, ಜೇನುತುಪ್ಪ ಕೂಡ ಅಷ್ಟೇ ಮಾಯ್ಶ್ಚರೈಸರ್ ಥರ ಹೆಲ್ಪ್ ಮಾಡುತ್ತೆ ನಿಮಗೆ. ಆಮೇಲೆ ಇದು ಸ್ಕ್ರಬ್ಗೆ ರೆಡಿ ಆಯಿತು. ನೆಕ್ಸ್ಟ್ ಸ್ಟೆಪ್ ಬಂದುಬಿಟ್ಟು ನಿಮ್ಮ ಸ್ಕಿನ್ನ ಮಾಯ್ಶ್ಚರೈಸ್ ಮಾಡೋಕ್ಕೆ. ಇವಾಗ ಸ್ಕ್ರಬ್ ಮಾಡಿದ ಮೇಲೆ ಉರಿ ಬರೋದು, ನೋವು ಬರೋದು ಎಲ್ಲ ಆಗುತ್ತಲ್ಲ, ಅದನ್ನು ತಡೆಗಟ್ಟೋಕ್ಕೆ ಇದು ಅಲೋವೆರಾ ಜೆಲ್ಲು ಸ್ಕ್ರಬ್ ಮಾಡ್ಕೋಬೇಕು. ಹಾಗೆ ಫೇಶಿಯಲ್ ಮಾಡ್ಕೊಳ್ಳೋಕ್ಕೆ ಒಂದು ಕಟ್ ಮಾಡಿರೋ ಟೊಮೊಟೊಗೆ ನಾನು ಅಕ್ಕಿ ಹಿಟ್ಟನ್ನ ಸೇರಿಸ್ತಾ ಇದ್ದೀನಿ. ಅಕ್ಕಿ ಹಿಟ್ಟು ಜೊತೆಗೆ ಸ್ವಲ್ಪ ಅರಿಶಿನ ಮಿಕ್ಸ್ ಮಾಡ್ಕೊಳ್ಳಿ. ಇಷ್ಟೇ ಇವತ್ತಿನ ವಿಡಿಯೋ. ತುಂಬ ಸಿಂಪಲ್ಲು ಹಾಗೆ ತುಂಬ ಎಫೆಕ್ಟಿವ್ ಆಗಿ ಕೂಡ ಕೆಲಸ ಮಾಡುವಂಥದ್ದು. ನೋಡಿ, ಸ್ಕ್ರಬ್ ನಾನು ರೆಡಿ ಮಾಡ್ಕೊಂಡಿದ್ದೀನಲ್ಲ, ಅದನ್ನು ಇವಾಗ ಮುಖಕ್ಕೆ ಸ್ಕ್ರಬ್ ಮಾಡ್ಕೋಬೇಕು. ಇದು ತುಂಬ ಚೆನ್ನಾಗಿ ಸ್ಕಿನ್ಗೆ ಸ್ಕ್ರಬ್ ಮಾಡುತ್ತೆ, ಡೆಡ್ ಸೆಲ್ಸ್ ಇದ್ದರೂ ಕೂಡ ಕಡಿಮೆ ಮಾಡುತ್ತೆ. ಹಾಗೆ ಫೇಶಿಯಲ್ ಕೂಡ ಅಷ್ಟೇ ಮುಖಕ್ಕೆ ಗ್ಲೋ ಕೊಡುವಂಥದ್ದು. ಇದು ಅಲೋವೆರಾ ಜೆಲ್ ಹಾಕಿದ್ದೀವಲ್ಲ, ಇದು ಕೂಡ ಮುಖಕ್ಕೆ ಗ್ಲೋ ಕೊಟ್ಟು ನಿಮ್ಮ ಸ್ಕಿನ್ ಹೈಡ್ರೇಟ್ ಮಾಡೋಕ್ಕೆ ಹೆಲ್ಪ್ ಆಗುತ್ತೆ. ಬನ್ನಿ, ಇವಾಗ ನಾನು ಮುಖಕ್ಕೆ ಅಪ್ಲೈ ಮಾಡಿ ತೋರಿಸ್ತೀನಿ. ನನಗೆ ಒಂದು ದೊಡ್ಡ ಪಿಂಪಲ್ ಆಗಿದೆ. ಇವಾಗ ನಾನು ಸ್ಕಿನ್ ಕೇರ್ ಮಾಡೋದ್ರ ಜೊತೆಗೆ ಚಿಕ್ಕ ವೀಡಿಯೋ ನಿಮ್ಮ ಜೊತೆಗೂ ಕೂಡ ಒಂದು ಶೇರ್ ಮಾಡ್ಕೋತಾ ಇದ್ದೀನಿ. ನೋಡಿ, ಫಸ್ಟ್ ನಾನು ಮುಖನ ಚೆನ್ನಾಗಿ ವಾಶ್ ಮಾಡಿಕೊಂಡು ಸ್ಕ್ರಬ್ ಮಾಡ್ಕೋತಾ ಇದ್ದೀನಿ.
ಸಕ್ಕರೆ ತುಂಬ ದೊಡ್ಡ ದೊಡ್ಡ ಕಾಳಿದ್ದರೆ ಸ್ವಲ್ಪ ಹೊತ್ತು ಟೊಮೊಟೊ ಮೇಲೆ ಸಕ್ಕರೆ ಹಾಕಿಬಿಟ್ಟು ಹಾಗೆ ಬಿಟ್ಟುಬಿಡಿ. ಯಾಕಂದರೆ ಪಿಂಪಲ್ ಆಗಿರುತ್ತಲ್ಲ, ನೋವಿದ್ದರೆ ತುಂಬ ನೋವು ಅನ್ನೋ ಥರ ಫೀಲ್ ಆಗುತ್ತೆ. ಅದು ಸ್ವಲ್ಪ ಕರಗಿದ ಥರ ಆದರೆ ತುಂಬ ಒಳ್ಳೆಯದು. ಇದನ್ನು ಚೆನ್ನಾಗಿ ಮಸಾಜ್ ಮಾಡ್ಕೊಳ್ಳಿ. ಇದನ್ನು ನೀವು ಯೂಸ್ ಮಾಡೋದ್ರಿಂದ ಚಿಕ್ಕ ಚಿಕ್ಕ ಪಿಂಪಲ್ಗಳಾಗ್ತಾವಲ್ಲ, ಅದು ಕೂಡ ಕಡಿಮೆ ಆಗೋಕ್ಕೆ ಹೆಲ್ಪ್ ಮಾಡುತ್ತೆ. ಕೆಲವೊಬ್ಬರಿಗೆ ಪಿಗ್ಮೆಂಟೇಷನ್ ಇರುತ್ತೆ, ಮುಖದಲ್ಲಿ ಡೆಡ್ ಸೆಲ್ ಜಾಸ್ತಿ ಇರುತ್ತೆ, ಸನ್ ಟ್ಯಾನ್ ಇರುತ್ತೆ, ಎಲ್ಲದಕ್ಕೂ ಕೂಡ ತುಂಬಾ ಒಳ್ಳೆಯದು. ಎಷ್ಟೋ ಜನಕ್ಕೆ ಗೊತ್ತಿರಲ್ಲ. ಡೈಲಿ ನೀವು ಅಡುಗೆಗೆ ಯೂಸ್ ಮಾಡೇ ಮಾಡ್ತೀರ ಟೊಮೊಟೊನ. ಅದರಲ್ಲೇ ಒಂದು ಚಿಕ್ಕ ಪ್ರಮಾಣ, ಚಿಕ್ಕದಷ್ಟು ಕಟ್ ಮಾಡಿಕೊಂಡು ಮುಖನ ಎಷ್ಟು ಚೆನ್ನಾಗಿ ಸ್ಕಿನ್ ಕೇರ್ ಮಾಡ್ಬೋದು. ಎಷ್ಟೋ ಜನಕ್ಕೆ ಗೊತ್ತೇ ಇರಲ್ಲ. ಅದು ಬಿಟ್ಟು ಪಾರ್ಲರ್ಗೆ 500 600 ಕೊಟ್ಟು ಫೇಶಿಯಲ್ ಮಾಡಿಸ್ತೀರ. ಅದು ಫೇಶಿಯಲ್ ಮಾಡಿಸ್ಬಾರ್ದು ಅಂತ ನಾನು ಹೇಳ್ತಾ ಇಲ್ಲ. ನೀವು ಮನೇಲೂ ಕೂಡ ಚೆನ್ನಾಗಿ ಸ್ಕಿನ್ ಕೇರ್ನ ಮಾಡ್ಕೋಬೋದು ಅನ್ನೋಕ್ಕೋಸ್ಕರ ಹೇಳ್ತಾ ಇರೋದಷ್ಟೇ. ನೋಡಿ, ಚೆನ್ನಾಗಿ ಸ್ಕ್ರಬ್ ಮಾಡ್ಕೋತಾ ಇದ್ದೀನಿ ನಾನು. ತುಂಬ ಪೋರ್ಸ್ ಹಾಕಿ ಚೆನ್ನಾಗಿ ಉಜ್ಜಬೇಕಂತ ಏನಿಲ್ಲ. ಇದರಲ್ಲಿ ಹುಳಿ ಅಂಶ ಇರೋದ್ರಿಂದ ಆಟೋಮೆಟಿಕ್ಕಾಗಿ ನಿಮಗೆ ಸ್ಕಿನ್ಗೆ ಅಪ್ಲೈ ಮಾಡ್ತಿದ್ದಂಗೆ ಸ್ಕಿನ್ ಕ್ಲೀನ್ ಆಗೋಕ್ಕೆ ಹೆಲ್ಪ್ ಮಾಡುತ್ತೆ. ಹಾಗೆ ಚಿಕ್ಕ ಚಿಕ್ಕ ಪಿಂಪಲ್ಗಳಾಗ್ತಾಯಿದ್ರೆ ಅದು ಕೂಡ ಕಡಿಮೆ ಆಗುತ್ತೆ. ನೆಕ್ಸ್ಟು ನಾನು ಫೇಶಿಯಲ್ ಥರ ಅದನ್ನು ಸ್ಕ್ರಬ್ ಮಾಡ್ಕೋತಾ ಇದ್ದೀನಿ. ಇದನ್ನು ನೀವು ಹಾಕಿದ ಮೇಲೆ ಎರಡು ಕೂಡ ಚೆನ್ನಾಗಿ ಕೈಯಲ್ಲಿ ಮಿಕ್ಸ್ ಮಾಡ್ಕೋಬೋದು, ಇಲ್ಲ ಡೈರೆಕ್ಟಾಗಿ ಕೂಡ ಕೆನ್ನೆಗೆ ಹಾಕ್ಬಿಟ್ಟು ನೀವು ಮಸಾಜ್ ಸ್ಕ್ರಬ್ ಮಾಡ್ಕೋಬೋದು. ಇದು ಕೂಡ ಚೆನ್ನಾಗಿ ಸ್ಕ್ರಬ್ ಮಾಡ್ಕೊಳ್ಳಿ. ಮೇನಾಗಿ ನಿಮಗೆ ಡೆಡ್ ಸೆಲ್ಸ್ ಇದ್ದರೆ, ಹಾಗೆ ಸನ್ ಟ್ಯಾನ್ ಆಗಿದ್ದರೆ ಕಡಿಮೆ ಆಗೋಕ್ಕೆ ಹೆಲ್ಪ್ ಆಗುವಂಥದ್ದು ಈ ಟೊಮೊಟೊ. ತುಂಬಾ ಒಳ್ಳೆಯದು ಸ್ಕಿನ್ಗೆ. ಸಿಂಪಲಾಗಿ ಮನೇಲೇ ಇರುವಂಥ ಇಂಗ್ರೀಡಿಯೆಂಟ್ಸಿಂದ ನೀವು ಎಷ್ಟು ಸ್ಕಿನ್ ಕೇರ್ ಮಾಡ್ಕೋಬೋದು ಅಂದರೆ ಕೆಲವೊಬ್ಬರಿಗೆ ಗೊತ್ತಿರಲ್ಲ. ನನಗೂ ಕೂಡ ಮೊದಲು ತುಂಬಾ ಪಿಂಪಲ್ ಆಗಿತ್ತು. ನಾನು ಹಳೆ ವೀಡಿಯೋದಲ್ಲಿ ಶೇರ್ ಮಾಡ್ಕೊಂಡಿದ್ದೀನಿ. ಹಾಗೆ ಪಿಂಪಲ್ ಆಗಿರೋದನ್ನ ನಾನು ಯಾವ ರೀತಿ ಸ್ಟೆಪ್ ಬೈ ಸ್ಟೆಪ್ ಕಡಿಮೆ ಮಾಡ್ಕೊಂಡಿದ್ದೀನಿ ಅಂತ ಆ ವಿಡಿಯೋ ಕೂಡ 7 ಡೇಸ್ ಚಾಲೆಂಜಲ್ಲಿ ಶೇರ್ ಮಾಡಿದ್ದೀನಿ. ನಾನು ತುಂಬಾ ಕ್ರೀಮ್ ಯೂಸ್ ಮಾಡ್ತಿದ್ದೆ. ಕ್ರೀಮ್ ಯೂಸ್ ಮಾಡಿ ಮಾಡಿ ಇನ್ನೂ ಸ್ಕಿನ್ ಹಾಳಾಗಿಬಿಟ್ಟಿತ್ತು. ತುಂಬಾ ಮುಖದಲ್ಲಿ ಕಪ್ಪು ಕಲೆ ಉಳ್ಕೊಂಡ್ಬಿಟ್ಟಿತ್ತು. ಅದನ್ನು ನಾನು ಜಸ್ಟ್ ಹೋಮ್ ರೆಮಿಡಿಯಿಂದನೇ ಕಡಿಮೆ ಮಾಡ್ಕೊಂಡಿರೋದು. ನಿಮಗೂ ಕೂಡ ಈ ರೀತಿ ಪಿಂಪಲ್ ಪ್ರಾಬ್ಲಮ್ ಇದ್ದರೆ ದಯವಿಟ್ಟು ಸಿಕ್ಕಿರೋ ಕ್ರೀಮ್ನ ಅಪ್ಲೈ ಮಾಡ್ಕೊಳ್ಳೋಕೆ ಹೋಗಬೇಡಿ. ಒಂದು ಡಾಕ್ಟರ್ ಸಜೆಷನ್ನಿಂದ ನೀವು ಕ್ರೀಮ್ನ ಅಪ್ಲೈ ಮಾಡ್ಕೋಬೇಕು, ಇಲ್ಲ ಅಂದರೆ ನೀವು ಹೋಮ್ ರೆಮಿಡಿನ ಮಾಡ್ಕೋಬೇಕು. ಹೋಮ್ ರೆಮಿಡಿ ಸ್ವಲ್ಪ ಲೇಟ್ ಆದ್ರೂ ತುಂಬ ಚೆನ್ನಾಗಿ ರಿಸಲ್ಟ್ ಕೊಡೋವಂಥದ್ದು. ಇವಾಗ ನಾನು ಸ್ಕ್ರಬ್ ಮಾಡಿದ ಮೇಲೆ ಮುಖನ ವಾಶ್ ಮಾಡ್ಕೊಂಬಂದೆ. ನೋಡ್ತಾ ಇರ್ಬೋದು ನೀವು ಎಷ್ಟು ಗ್ಲೋ ಬಂದಿದೆ ಸ್ಕಿನ್ನು ಅಂತ. ಇವಾಗ ಮುಖ ಏನು ಒರೆಸ್ಬೇಕಂತಿದ್ನಿಲ್ಲ, ಡೈರೆಕ್ಟಾಗಿ ನೀರು ಆರಿದ ಮೇಲೆ ಮುಖಕ್ಕೆ ಚೆನ್ನಾಗಿ ಮಸಾಜ್ ಮಾಡ್ಕೊಳ್ಳಿ ಅಷ್ಟೇ. ಈ 3 ಸ್ಟೆಪ್ ಫಾಲೋ ಮಾಡಿದ್ರೆ ಸಾಕು. ಪಿಂಪಲ್ ನೋವಾಗಲಿ ಮತ್ತು ಪಿಂಪಲ್ ಒಂದು ಪಿಂಪಲ್ ಇರೋದು ಅದು ನೋವಾಗ್ತಾ ಇದ್ದರೆ, ಇಲ್ಲ ಅದು ಕೀವು ಕಟ್ಕೊಂಡಿದೆ ಅಂದಾಗ ಅದನ್ನು ಹಿಂಡೋದ್ರಿಂದ ಸ್ಪ್ರೆಡ್ ಆಗೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ಅದ್ರ ಪಾಡಿಗದು ಎಷ್ಟಾಗುತ್ತೋ ಅಷ್ಟು ಆ ದೊಡ್ಡದಾದ ಮೇಲೆ ಅದೇ ಒಣಗೋಗೋ ಥರ ಅದಕ್ಕೆ ಟ್ರೀಟ್ ಮಾಡಬೇಕು. ಆವಾಗ ಪಿಂಪಲ್ಗಳು ಜಾಸ್ತಿ ಆಗೋದಿಲ್ಲ. ಇದು ಸಿಂಪಲ್ ಒಂದು ರೆಮಿಡಿ, ಇದು ತುಂಬಾ ಚೆನ್ನಾಗಿ ವರ್ಕ್ ಆಗುವಂಥದ್ದು. ಎಷ್ಟೇ ಪಿಂಪಲ್ ಇದ್ರೂ ಕೂಡ ಟೊಮೊಟೊ ನೀವು ಅಪ್ಲೈ ಮಾಡಿ ಮಸಾಜ್ ಮಾಡೋದ್ರಿಂದ ಪಿಂಪಲ್ ಒಂದೇ ದಿನಕ್ಕೆ ಒಣಗೋಗ್ಬಿಡುತ್ತೆ. ಒಣಗಿದ ಮೇಲೆ ಮತ್ತೆ ಅದು ಹರಡಲ್ಲ, ಒಂದು ಕಡೆಯಿಂದ ಇನ್ನೊಂದು ಕಡೆ ಆಗಲ್ಲ. ನೋಡಿ, ಎಷ್ಟು ರೆಡ್ ಆಗಿದೆ. ನಾನು 3 ದಿನ ಇದೇ ರೀತಿ ಅಪ್ಲೈ ಮಾಡ್ಕೋತೀನಿ. ಹಾಗೆ ಅಪ್ಲೈ ಮಾಡ್ತಾ ಮಾಡ್ತಾ ಅದು ಒಣಗಿಬಿಟ್ಟು ಪಿಂಪಲ್ ಹಾಗೆ ಹೋಗಿಬಿಡುತ್ತೆ, ಕಲೆ ಕೂಡ ಉಳ್ಕೊಳ್ಳೋದಿಲ್ಲ. ಇಷ್ಟೇ ಸಿಂಪಲ್ಲಾಗಿ ಟೊಮೊಟೊಯಿಂದ ನಾವು ಈ ಥರ ಸ್ಕಿನ್ ಕೇರ್ ಮಾಡ್ಕೋಬೋದು. ಹಾಗೆ ಸ್ಕಿನ್ ಕೂಡ ಗ್ಲೋ ಆಗುತ್ತೆ. ಯಾವುದೇ ರೀತಿ ನಿಮಗೆ ಟ್ಯಾನಿಂಗ್ ಆಗಿದ್ರು, ಸನ್ ಟ್ಯಾನ್ ಆಗಿದ್ರೂ ಕೂಡ ಬೇಗನೆ ಸನ್ ಟ್ಯಾನ್ ಕ್ಲಿಯರ್ ಆಗಿಬಿಟ್ಟು ಸ್ಕಿನ್ನು ಶೈನ್ ಆಗಿ ಗ್ಲೋ ಆಗಿ ಹೊಳೆಯೋಕ್ಕೂ ಕೂಡ ಹೆಲ್ಪ್ ಮಾಡುವಂಥದ್ದು. ಈ ಸಿಂಪಲ್ ರೆಮಿಡಿ ನಿಮಗೆ ಇಷ್ಟ ಆದರೆ ಒಂದು ಲೈಕ್, ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ವೀಡಿಯೋಸ್ ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಈ ವಿಡಿಯೋ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. ಮತ್ತೆ ಹೊಸ ವೀಡಿಯೋದೊಂದಿಗೆ ಹೊಸ ಟಿಪ್ಸೊಂದಿಗೆ ಮತ್ತೆ ಬರ್ತೀನಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.